ನೀವ್ಯಾರು ಅಂತಂತಂದ್ರೆ ನಮ್ಮ ಜಾತಿ ಹೇಳ್ತಿ ಬಿಡ್ತೀವಿ, ಅದ್ರ ಹೊರತು ನಾವೆಲ್ಲರೂ ಭಾರತೀಯರು ಅನ್ನೋದಿಲ್ಲ. ಸರ್ಕಾರ ಇದನ್ನ ಮಾಡಕತ್ತೈತ್ರಿ, ಜಾತಿ ಸರ್ಟಿಫಿಕೇಟ್ ತೆಗೆದು ಒಗೆದು ಬಿಡ್ಬೇಕು, ಎಲ್ಲರೂ ಒಂದಾಗಬೇಕು. ನಾವ್ಯಾರು ಅಂತಂತಂದ್ರೆ ನಾವು ಭಾರತೀಯರು ಅನ್ನುವಂಥದ್ದು ಒಂದು ದೇಶಭಕ್ತಿ ಎಲ್ಲರ ಮನಸ್ಸಿನೊಳಗೆ ಬರ್ಬೇಕದು. ಅಂದಾಗ ಮಾತ್ರ ಜಗತ್ತಿಗೆ ಗುರು ಅಕ್ಕಿ, ಇಲ್ಲಕಂದ್ರೆ ಗುರು ಆಗಕ್ಕೆ ಸಾಧ್ಯ ಇಲ್ಲ. ಈಗ ಎಲ್ಲಿದೀವ್ರಿ, ನಮ್ಮೊಳಗ ಸಾಕಷ್ಟು ಹೊಲಸು ಕೊಳಕು ರಾಜಕಾರಣಿಗಳು ಎಲ್ಲ ದೇಶನ ನಮ್ಮೊಳಗ ಬಡಿದಾಡಕ್ ಹಚ್ಚಾರ.
ಮತ್ತೆ ಅದೇನು ವಿಶ್ವಗುರು ಅಂತೀವಿ ನಾವು ಭಾರತನ.
ಇದು ನಾವು ನಮ್ ದುಬ್ಬ ಚಪ್ಪರ್ಸ್ಕೊಂಡಕತ್ತೀವ್ರಿ.
ಅಷ್ಟ.
ಹೌದು, ನಾವು ಯಾವಾಗ ಹಾಕಿವಿ ಅಂತಂತಂದ್ರ ಹಿಂದಲ್ ಕಾಲದೊಳಗೆ 64 ವಿದ್ಯೆಗಳಿದ್ವು, ಅವೆಲ್ಲ ಮಾಯಾಗೋತೇವ್. ಮತ್ತೊಂದು ಏನಿಲ್ಲ, ಎದಿಸಿ ಹೇಳಿದ ಮೂರು ಅಕ್ಷರ ಇಲ್ಲ ವಿಶ್ವವಿದ್ಯಾಲಯದೊಳಗೆ. ಕನ್ನಡ ಭಾಷೆ ಕ ನಾಡಿನಿಂದ ಬರ್ತಾವ ಇಷ್ಟು ಅಕ್ಷರಗಳು. ಇಲ್ಲೊಂದು ಕ ನಾಡೈತಿ ಮೊಟ್ಟ ಮೊದಲನೇದು. ಆ ಕ ನಾಡಿನಿಂದ ಹೊರಬೀಳತಕ್ಕಂತ ಅಕ್ಷರಗಳು. ಅದಕ್ಕೆ ಕನ್ನಡ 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 ಕ ನಾಡಿನಿಂದ ಬರುವಂತ ಈ ಭಾಷೆ ಕನ್ನಡ ನಾಡು. ಕರ್ಣ ಅಂದ್ರೆ ಕಿವಿ. ಇದಕ್ಕೆ ಕಿವಿಗೆ ಅಟಕವಾಗುವಂತದ್ದು ಅಂದ್ರೆ ಮುಟ್ಟುವಂತದ್ದು. ಕಿವಿಗೆ ಮುದ ನೀಡುವಂತೆ ಮುಟ್ಟುವಂತ ಭಾಷೆ ಯಾವುದು ಅಂತಂದ್ರೆ ಕನ್ನಡ ಭಾಷೆ.
ವಾವ್, ನೋಡಿ, ಕರ್ನಾಟಕ.
ಅದಕ್ಕ ಕರ್ನಾಟಕ ಅಂತ.
ಕರ್ಣ ಅಂದ್ರೆ ಕಿವಿ.
ಕರ್ಣ ಅಂದ್ರೆ ಕಿವಿ, ಅಟಕ ಮುಟ್ಟುವುದು. ಕಿವಿಗೆ ಮುದ ನೀಡುವಂತೆ ಇಂಪಾಗಿ ಮುಟ್ಟುವಂತ ಭಾಷೆ ಜಗತ್ತಿನೊಳಗೆ ಯಾವ್ದಾರ ಐತೆ ಅಂದ್ರೆ ಅದು ಕನ್ನಡ ಭಾಷೆ.
Wow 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 wow.
ಕಸ್ತೂರಿ ನುಡಿದು ಕರುನಾಡು ಮಣ್ಣಿದು.